ಸಚಿವ SSMallikarjun ಹುಟ್ಟುಹಬ್ಬದ ಹಿನ್ನೆಲೆ ಕೆಟಿಜಿ ನಗರದಲ್ಲಿ ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ, ಪೊಲೀಸರಿಗೆ ಸನ್ಮಾನ ಹಾಗೂ ಅನ್ನ ಸಂತರ್ಪಣೆ ನಡೆಸಲಾಯಿತು. ಕೆಟಿಜಿ ನಗರದ ಹದಿನೈದನೇ ಕ್ರಾಸ್ನ SSMallikarjun ಅಭಿಮಾನಿ ಬಳಗ ಹಾಗೂ ಇಪ್ಪತ್ತೆಂಟನೇ ಮತ್ತು ಮೂವತ್ತೇಳನೇ ವಾರ್ಡ್ನ ನಾಗರಿಕರ ವತಿಯಿಂದ ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ, ಪೊಲೀಸ್ ಇಲಾಖೆಯಲ್ಲಿ ಉತ್ತಮ ಸೇವೆ ಸಲ್ಲಿಸಿದ ಪೊಲೀಸರಿಗೆ ಸನ್ಮಾನ ಹಾಗೂ ಸಾರ್ವಜನಿಕರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಸಲಾಯಿತು. ಈ ವೇಳೆ ಅಭಿಮಾನಿ ಬಳಗದ ಸದಸ್ಯರು, ಮುಖಂಡರು ಸೇರಿದಂತೆ ಕಾರ್ಯಕರ್ತರು, ಸಾರ್ವಜನಿಕರು ಹಾಜರಿದ್ದರು.
ಸರ್, ಇವತ್ತು ನಮ್ಮ SSMallikarjun ಮಲ್ಲಣ್ಣರವರ ಹುಟ್ಟುಹಬ್ಬ ಆಚರಣೆ, ಐವತ್ತೆಂಟನೇ ಹುಟ್ಟುಹಬ್ಬನ ಆಚರಣೆನ ಮೂವತ್ತೇಳು ಮತ್ತು ಇಪ್ಪತ್ತೆಂಟನೇ ವಾರ್ಡ್ನಲ್ಲಿ ಭಾಳ ಅದ್ಧೂರಿಯಿಂದ ನಡೆಸ್ ನೆರವೇರಿಸ್ತಿದ್ದೀವಿ. ಇವತ್ತಿಂದು ಉದ್ದೇಶ ಏನಪ್ಪ ಅಂದರೆ, ನಾವು ನಮ್ಮ ಎಸ್ ಎಸ್ ಮಲ್ಲಣ್ಣನವರು ಹೇಳಿದಂತೆ ಹೂವು ಆಹಾರ ಶಾಲುಗಳಿಗೆ ದುಡ್ಡು ವೆಚ್ಚ ಮಾಡಬೇಡ್ರಿ, ನಿಮ್ಮ ವಾರ್ಡ್ನಲ್ಲೇ ಯಾರ್ಯಾರು ಸಾಧನೆ ಮಾಡಿದ್ದಾರೆ ಪೌರ ಕಾರ್ಮಿಕರಿಗೆ ಇಂಥವರಿಗೆ ಸನ್ಮಾನ ಮಾಡಿರಿ ಅಂತ ಹೇಳಿದ್ದಾರೆ, ಸಂದೇಶವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಅದೇ ರೀತಿ ನಮ್ಮ ಮಲ್ಲಣ್ಣನವ್ರು ಹೇಳ್ದಂಗೆ ದುಂದು ವೆಚ್ಚಗಳನ್ನ ಮಾಡಬೇಡ್ರಿ ಅಂತ ಹೇಳಿದ್ದಕ್ಕೆ ನಾವು ನಮ್ಮ ನಮ್ಮ ವಾರ್ಡಿಗೆ ಸಂಬಂಧಪಟ್ಟಂಥ ಪೌರ ಕಾರ್ಮಿಕರು, ಇವತ್ತು ಪೌರ ಕಾರ್ಮಿಕರ ದಿನಾಚರಣೆ ಇರೋದ್ರಿಂದ ಪೌರ ಕಾರ್ಮಿಕರಿಗೆ ಸನ್ಮಾನವನ್ನು ಮಾಡಿದ್ವಿ. ಅದೇ ರೀತಿ ಈ ವರ್ಷ ನಮ್ಮ ಕೆ ಟಿ ಜಿ ನಗರ ಸ್ಟೇಷನಲ್ಲಿ ಉತ್ತಮ ಸಾಧನೆ ಮಾಡಿದಂಥ ಪೊಲೀಸರಿಗೆ ಸನ್ಮಾನ ಮಾಡಿದ್ವಿ. ಅದೇ ರೀತಿ ಸಾವಿರಾರು ಜನಕ್ಕೆ ಅನ್ನದಾಸೋಹವನ್ನು ಏರ್ಪಾಟು ಮಾಡಿ ನಮ್ಮ ಎಸ್ ಎಸ್ ಮಲ್ಲಣ್ಣನವರ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ನೆರವೇರಿಸಿದ್ದೀವಿ.